ಏನೇನ್ ಹೇಳ್ಬೇಕಂತ ಎಲ್ಲಾರು ಬಾಯ ಮಾತಾ ಮಾತಿದ್ರು ಅದಕ್ಕೆ ದಯಮಾಡಿ ನಮ್ ಸಿಬ್ಬಂದಿ ಎಲ್ಲ ಚಲೋತ್ ಈಗ ಎ ಸಿ ಸಾಹೇಬರು ಕೂತು ಅಡ್ರೆಸ್ಟ್ ಮಾಡ್ತಾರೆ ಡಿ ಎಸ್ ಬಗ್ಗೆ ಹ್ಞೂ ಅನ್ನಬೇಕಲ್ದಾರ್ ಮಾಡ್ತಾರೆ ಹ್ಞೂ ಅನ್ನಬೇಕ ಮೇಲೆ ಅಧಿಕಾರಿಗಳು ಹ್ಞೂ ಅಂದೆಲ್ಲ ಅವ್ರು ನಡೆಯತ್ತ ಈಗ ಅವ್ರು ಹೇಳಿದ್ರೆ ನಾ ಎಂದ್ ಮೀಟಿಂಗ್ ಕದು ಬರವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಿಗ್ತಲ್ಲಪ್ಪ ಬಾ ಅಂಜು ಓಡಿ ಬಂದ ನಾಳೆ ನಾನು ಸಿಗ್ಸಾರ ನಮ್ಮ ನಮ್ಗ ಸಂಸಾರ ಸಾಕಾಗ್ಯಾವ ಈಗ ಹುಡುಗರಿಗೆ ಹೇಳ್ತೇವೆ ಹೇಳ್ತು ಆದತ್ ಬಂದೋಬಸ್ತ್ ಮಾಡ್ಕೋತೇವ ಇದ್ರಂತ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದೆ ಬಹಳ ಸಂತೋಷ ಐತಿ ಇದೊಂದ್ ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ಬಡರು ಬಡತ ಸಾರ್ತಾರೆ ಅವು ಉಪಯೋಗ ಮಾಡ್ಕೊತಾವ ಮುಂದಿನ ಸಲ ಮೂರ್ ತಿಂಗಳಿರ್ತಾವ ನಮಗ ವಾರ್ನಿಂಗ್ ಮಾಡಿ ಈಗ ಮಾಡ್ಯದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಇನ್ ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ್ರ ಅಂದ್ರ ಬಡವರಿಗೆ ಮಾರ್ಕೊಂತ ಹೊಡಿ ತುಂಬಕೋತವ್ ಅವ್ರ ಲುಕ್ಸೋನ್ ಆಕತಿ ಮತ್ತ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುರಿತು ಬಮ್ಮಿ ಏರ್ತಿದ್ದಾಗ ನನ್ ರುಂಡ್ ಬುರ್ತಿರೀ ನಮ್ ಮಾಪ್ಸ ಹೌದ್ರಿ ಐದನೇ ಐದ ಇದ್ದಾಗ ಕೈ ಹಾರ್ತ ನನ್ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸ್ಡೆಂಟ್ ಆತ ಗಣಪತಿ ಎಲ್ಲಿದ್ರ ರುಂಡ ಅವನ್ ಗಣಪತಿ ಮಾಡ್ಯಾರ ಕ್ಯಾಕ್ತ ಅಲ್ಲ ಅವನ್ ಸಂಶೆ ನಮಗ ಈ ಪ್ಲಾಸ್ಟಿಕ್ ಮರತ್ ಕುಣ ಮುರಿಯಾಗಿಲ್ಲ ಈ ಮಣ್ಣಿದ ಕೈಯ್ಯಲು ಮುರಿತಾರ ತೊಂದ್ರೆ ಎತ್ತೀ ಅದಕ್ಕೆ ನಾಯಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ